ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಬ್ಲೈಂಡ್ ಶಾರ್ಟ್ಸ್ಗೆ ಸ್ವಾಗತ. ನಟ ಸಾರ್ವಭೌಮ ಡಾ. ರಾಜ್‌ಕುಮಾರ್ ಇವ್ರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅಣ್ಣವರು ಅಂತಲೇ ಪ್ರಸಿದ್ಧರಾದ ಕನ್ನಡ ಚಲನಚಿತ್ರರಂಗ ಮತ್ತು ರಂಗಭೂಮಿಯ ಮೇರು ನಟ ಡಾ. ರಾಜ್‌ಕುಮಾರ್. ನಟನೆ ಮಾತ್ರವಲ್ಲದೆ ಗಾಯನ ಮತ್ತು ಚಿತ್ರ ನಿರ್ಮಾಣದ ಮೂಲಕ ವರನಟ, ನಟ ಸಾರ್ವಭೌಮ, ಕರ್ನಾಟಕ ರತ್ನ ಹೀಗೆ ಹಲವಾರು ಬಿರುದುಗಳು ಇವರನ್ನು ಅರಸಿ ಬಂದವು. ಮತ್ತು ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದರು. ಹಾಗೆ ಹಂಪಿ ವಿಶ್ವವಿದ್ಯಾಲಯದಿಂದ ನಾಡೋಜ ಪ್ರಶಸ್ತಿಯನ್ನು ಪಡೆದ ಮೊದಲ ನಟ ಡಾ. ರಾಜ್‌ಕುಮಾರ್. 1929 ಏಪ್ರಿಲ್ 24ರಂದು ಕನ್ನಡದ ಧ್ರುವತಾರೆ ಡಾ. ರಾಜ್‌ಕುಮಾರ್ ಅವರು ಜನಿಸಿದರು. ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ರಂಗಭೂಮಿಯ ದೊಡ್ಡ ರೌದ್ರ ಪಾತ್ರಗಳಿಗೆ ಹೆಸರಾದವರು. ಮೊದಲಿಗೆ ಮುತ್ತುರಾಜ್ ಎಂದು ನಾಮಕರಣಗೊಂಡ ರಾಜ್‌ಕುಮಾರ್ ಅವರು ಮೈಸೂರು ಸಂಸ್ಥಾನದ ಗಾಜನೂರಿನವರು. ಸುಮಾರು 5 ದಶಕಗಳ ಕಾಲ ಚಿತ್ರರಂಗದಲ್ಲಿ ತಮ್ಮನ್ನು ಅರ್ಪಿಸಿ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ಪ್ರೇಕ್ಷಕರ ಪ್ರೀತಿಗೆ ಪಾತ್ರರಾದರು. ಹೆಸರಿಗೆ ತಕ್ಕಂತೆ ರಾಜ್ಕುಮಾರ ರಾಜ್ಕುಮಾರನೇ. ಎಲ್ಲರೂ ಇವರನ್ನು ನೋಡಲು ಮುಗಿಬೀಳ್ತಿದ್ರಂತೆ. ಹಾಗೆಯೇ ಒಂದು ಕುತೂಹಲಕಾರಿ ಘಟನೆ ಪಾರ್ವತಮ್ಮ ರಾಜ್‌ಕುಮಾರ್ ಅವರು ಹಂಚಿಕೊಳ್ತಾರೆ. ಅದೇನಂತೀರಾ ಕೇಳಿ. ಹಾಗೆ ಆ ಕಾಲದ ಹುಡುಗಿರು ರಾಜ್‌ಕುಮಾರ್ ಅವರನ್ನು ತುಂಬ ಕಾಡಿಸ್ತಿದ್ರಂತೆ. ರಾಜ್‌ಕುಮಾರ್ ಅವರಿಗೆ ಅಂತಲೇ ತಿನ್ನೋದಕ್ಕೇನಾದರೂ ತಂದು ಕೊಡೋದು, ಬೇಡ ಅಂದರೂ ಕೇಳದೆ ಚಹಾ ಕಾಫಿ ಮಾಡಿಕೊಡೋದು, ಹೀಗೆ ರಾಜ್‌ಕುಮಾರ್ ಅವರನ್ನು ನೋಡೋದೇ ಒಂದು ಭಾಗ್ಯ ಅಂದ್ಕೊಂಡು ಎಲ್ಲಿಂದೆಲ್ಲೋ ಜನ ಬಂದು ನೋಡೋಕ್ಕೆ ಮುಗಿಬೀಳ್ತಿದ್ರಂತೆ. ಜೇಡರ ಬಲೆ ಸಿನಿಮಾ ಪ್ರದರ್ಶನಗೊಂಡ ಮೇಲೆ 25 ಜನ ಹುಡುಗಿರು ರಾಜ್‌ಕುಮಾರ್ ಅವರನ್ನು ನೋಡೋದಕ್ಕೆ ಮನೆಗೆ ಹೋದ್ರಂತೆ. ರಾಜ್‌ಕುಮಾರ್ ಅವರ ಧರ್ಮಪತ್ನಿ ಪಾರ್ವತಮ್ಮ ಅವರು ಕೂತಿದ್ರಂತೆ. ಮೇಡಮ್, ನಾವು ರಾಜ್‌ಕುಮಾರ್ ಅವ್ರನ್ನ ನೋಡಬೇಕು ಅಂತ ಕೇಳಿದಾಗ ಪಾರ್ವತಮ್ಮ ಅವರು, ಇಲ್ಲಮ್ಮ ಅವ್ರು ಮಲಗಿದ್ದಾರೆ, ಆಮೇಲೆ ಸ್ವಲ್ಪ ಹೊತ್ತು ನೋಡ್ಕೊಂಡು ಎಬ್ಬಿಸ್ತೀನಿ. ಇಲ್ಲ ಮೇಡಮ್, ನಾವು ಕ್ಲಾಸ್ ಇರಲಿಲ್ಲ ಅದಕ್ಕೆ ಬಂದಿದ್ದೀವಿ, ಪ್ಲೀಸ್ ಎಬ್ಬಿಸಿ ಅಂತ ಕೇಳಿದಾಗ ಮೇಡಮು ಆಯಿತು ಅಂತ ಹೇಳಿ ರಾಜ್‌ಕುಮಾರ್ ಅವ್ರನ್ನ ಕೇಳಿದಾಗ, ಇರಲಿ ಬಿಡು ಪಾಪ ಬರಲಿ ನೋಡಲಿ ಅಂತ ಹೇಳಿ ರಾಜ್‌ಕುಮಾರ್ ಅವರು ಕರೆದ್ರಂತೆ. ಮುಂದೆ ಇರೋದೇ ಮಜಾ ಕೇಳಿ. ಆ ಹುಡುಗಿರು ರಾಜ್‌ಕುಮಾರ್ ಅವ್ರನ್ನ ನಾವು ಹೀಗೆ ನೋಡೋಕ್ಕಾಗಲ್ಲ, ಅವರು ಶರ್ಟ್ ಬಿಚ್ಚಿ ನೋಡ್ಬೇಕು ನಾವು, ಅವ್ರ ಬಾಡಿ ಹೇಗಿದೆ ಅಂತ ಅಂತ ಕೇಳಿದ್ರಂತೆ. ಆಗ ಪಾರ್ವತಮ್ಮ ಅವರು, ಏನರಮ್ಮ ನೀವು ಹುಡುಗಿರಾಗಿ ಈ ಥರ ಎಲ್ಲ ಮಾತಾಡೋದು ಸರಿನಾ? ಇಲ್ಲ ಮೇಡಮ್, ನೀವು ತಪ್ಪಾಗಿ ತಿಳ್ಕೊಬಾರ್ದು, ನಮ್ದು ಯಾವ ಕೆಟ್ಟ ಉದ್ದೇಶ ಇಲ್ಲ, ನಾವು ನೋಡಬೇಕು. ಏನು ಮಾಡೋದು, ಇದು ಒಳ್ಳೆ ಪರಿಸ್ಥಿತಿ ಕಟ್ಟಿಗೆ ಬಂತಲ್ಲ, ಏನು ರೀ ಆಯಿತು, ಏನೋ ಹುಡುಗಿರು ಕೇಳ್ತಾ ಇದ್ದಾರೆ, ಏನಮ್ಮ ನೀನು ಹುಡುಗಿರ ಮುಂದೆಲ್ಲ ನಾನು ಶರ್ಟ್ ಬಿಚ್ಚೋಕ್ಕಾಗತ್ತಾ ಅಂತ ರಾಜ್‌ಕುಮಾರ್ ಅವರು ಇದನ್ನು ಮಾಡಿದ್ರಂತೆ.
ನಾನೇ ಹೇಳ್ತಿರುವಾಗ ಬಿಚ್ಚ್ರಿ ಶರ್ಟ್ ಏನೋ ನೋಡಬೇಕಂತೆ ಹುಡುಗಿರು ಅಂಥೇಳಿ ಪಾರ್ವತಮ್ಮ ಅವರು ಹೇಳ್ತಾರಂತೆ. ಮುಜುಗರದಿಂದಲೇ ಶರ್ಟನ್ನು ಬಿಚ್ಚಿ ಡಾಕ್ಟರ್ ರಾಜ್‌ಕುಮಾರ್ ಅವರು ನಿಂತ್ಕೊಳ್ತಾರೆ. ಆವಾಗ ಪಾರ್ವತಮ್ಮ ಅವರು, ನೋಡ್ರಮ್ಮ, ಈ ಬಾಡಿ ಮೇಲೆ ಏನಾದರೂ DC ಗೀಸಿ ಮಾಡ್ತೀರಾ ಏನು, ನೋಡಿ ಇದೇ ಬಾಡಿ ಇವ್ರದ್ದು ಅಂತ ಹೇಳಿ ತಮಾಷೆ ಮಾಡಿದ್ರಂತೆ. ಆವಾಗ ಹುಡುಗಿರೆಲ್ಲ, ಇಲ್ಲ ಮೇಡಮ್, ಅಲ್ಲಿ ಪರದೆ ಮೇಲೆ ಎಷ್ಟು ಚೆನ್ನಾಗಿ ಡಾಕ್ಟರ್ ರಾಜ್‌ಕುಮಾರ್ ಅವ್ರು ಕಾಣ್ತಾರೆ, ನಿಜ ಜೀವನದಲ್ಲೂ ಹೀಗಿರ್ತಾರಾ, ಏನಾದರೂ ಗಿಮಿಕ್ ಗಿಮಿಕ್ ಮಾಡಿ ತೋರಿಸ್ತಾರಾ ಸಿನಿಮಾದಲ್ಲಿ ಅಂತ ನಾವು ನೋಡಿದ್ದು. ಇವರು ನಮ್ಮ ಅಣ್ಣವರೇ, ನಮ್ಮ ಬ್ರದರ್ ಸಮಾನ, ನೀವು ಯಾವುದೂ ತಪ್ಪು ತಿಳ್ಕೊಬೇಡಿ ಈ ವಿಷಯಕ್ಕೆ ಅಂತ ಹೇಳಿ ಹೆಣ್ಮಕ್ಳೆಲ್ಲ ತುಂಬ ಖುಷಿಪಟ್ಟು thanks ಹೇಳಿ ಹೋದ್ರಂತೆ. ಸಣ್ಣವರಿಂದ ದೊಡ್ಡವರವರೆಗೂ ರಾಜ್‌ಕುಮಾರ್ ಅವರು ಹೇಗೆ ಕಾಣ್ತಾರೆ ನೋಡಬೇಕು, ಹತ್ತಿರದಿಂದ ಮಾತಾಡಿಸ್ಬೇಕು ಅಂತ ಹೇಳಿ ತುಂಬ ಜನ ಕುತೂಹಲದಿಂದ ಕಾಯ್ತಾ ಇದ್ರಂತೆ. ಹಾಗೆ ರಾಜ್‌ಕುಮಾರ್ ಅವರು ಎಲ್ಲರನ್ನ ಸೆಳೆದಿಟ್ಕೊಂಡು ಬಿಟ್ಟಿದ್ರು. ಹೇಗನಿಸ್ತು ಈ ಮಾಹಿತಿ? ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.